ತಾಯಿಯನ್ನು ಕಳೆದುಕೊಂಡ 2 ತಿಂಗಳ ಇಬ್ಬರು ಅವಳಿ ಜವಳಿ ಮಕ್ಕಳ 2 ವರ್ಷದವರೆಗಿನ ಸಂಪೂರ್ಣ ಜವಾಬ್ದಾರಿ ಹಾಗೂ ಆ ಮನೆಗೆ ಪ್ರತಿ ತಿಂಗಳು ಅವಶ್ಯಕ ವಸ್ತುಗಳ ದಿನಸಿ ಕಿಟ್ ನೀಡುವ ಜವಾಬ್ದಾರಿಯನ್ನ ಕೋಲಾರ ತಾಲೂಕಿನ ಪಂಚಪಾಂಡವರು ಸೇವಾ ಟ್ರಸ್ಟ್ ವತಿಯಿಂದ ಸದಸ್ಯರು ಒದಗಿಸುವುದಾಗಿ ಹೇಳಿದ್ದಾರೆ. ಕೋಲಾರ ತಾಲೂಕಿನ ಸುಗಟೂರು ಹೋಬಳಿಯ ಕೊಳಗಂಜನಹಳ್ಳಿ ಗ್ರಾಮದಲ್ಲಿ ಜರುಗಿದ ಜನಸೇವಾ ಕಾರ್ಯಕ್ರಮದಲ್ಲಿ ಪಂಚಪಾಂಡವರು ಸೇವಾ ಟ್ರಸ್ಟ್ ಸದಸ್ಯರು ಮಾತನಾಡಿ, ಗ್ರಾಮದ ಮುನಿರತ್ನಮ್ಮ ಎಂಬ ಮಹಿಳೆ ಕಳೆದ 45 ದಿನಗಳ ಹಿಂದೆ ಇಬ್ಬರು ಅವಳಿ ಜವಳಿ ಮಕ್ಕಳಿಗೆ ಜನ್ಮ ನೀಡಿದ್ದು, ತಾನು ಎದ್ದು ಕೂಡಲು ಹಾಗೂ ಮಾತನಾಡಲು ಬಾರದ ಪರಿಸ್ಥಿತಿಯ ಬಗ್ಗೆ ಹಾಗೂ ಮುನಿರತ್ನಮ್ಮ ಅವರ ಸಂಕಷ್ಟವನ್ನು ನೋಡಿ ಬೆಳಕು ಮಹಿಳಾ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಮಂಜುಳಾ ರೆಡ್ಡಿಯವರು ಗ್ರಾಮಕ್ಕೆ ಬಂದು ಮಕ್ಕಳಿಗೆ ಮತ್ತು ತಾಯಿಗೆ ನೀಡಿದ ಸಹಾಯ ಹಸ್ತವನ್ನ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ನೋಡಿ ನಾವು ಕೂಡ ಈ ಬಡ ಕುಟುಂಬಕ್ಕೆ ಸಹಾಯ ಮಾಡುವ ಉದ್ದೇಶದಿಂದ ಇಂದು ಆ ಮಕ್ಕಳ 2 ವರ್ಷದವರೆಗಿನ ಸಂಪೂರ್ಣ ಜವಾಬ್ದಾರಿ ಹೊತ್ತಿದ್ದೇವೆ ಹಾಗೂ ಈ ಕುಟುಂಬಕ್ಕೆ ಪ್ರತಿ ತಿಂಗಳು ದಿನಸಿ ಕಿಟ್ ನೀಡುತ್ತೇವೆಂದು ಹೇಳಿದರು. ಕಳೆದ 4 ದಿನಗಳ ಹಿಂದೆ ಬೆಳಕು ಮಹಿಳಾ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಮಂಜುಳಾ ರೆಡ್ಡಿ ಅವರು ಆ ಕುಟುಂಬಕ್ಕೆ ದಿನಸಿ ಕಿಟ್ ವಿತರಿಸಿ ತಾಯಿ ಹಾಗೂ ಮಕ್ಕಳನ್ನ ನೋಡಿ ಆರೈಕೆ ಮಾಡಿದ್ದರು. ಇದರಿಂದ ತನ್ನಿಂದ ಮಕ್ಕಳನ್ನ ಆರೈಕೆ ಪೋಷಣೆ ಮಾಡಲು ಸಾಧ್ಯವಾಗದಿದ್ದರೂ ದೇವರು ಇವರ ಮೂಲಕ ನನಗೆ ನನ್ನ ಮಕ್ಕಳನ್ನ ನೋಡಿಕೊಳ್ಳಲು ಕಳಿಸಿದ್ದಾನೆ ಎಂಬ ಭಾವನಾತ್ಮಕವಾಗಿ ಕ್ಷಣ ಹೊತ್ತು ಸಂತೋಷಪಟ್ಟು ನಂತರ ಕೊನೆ ಉಸಿರೆಳೆದಿದ್ದಾರೆ. ಇದೀಗ ಇಬ್ಬರು ಅವಳಿ ಜವಳಿ ಮಕ್ಕಳು ತಾಯಿಯನ್ನ ಕಳೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಬೆಳಕು ಮಹಿಳಾ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಮಂಜುಳಾ ರೆಡ್ಡಿಯವರು ಆ ಕುಟುಂಬಕ್ಕೆ ಮಾಡಿದ ಸಹಾಯವನ್ನ ಪತ್ರಿಕೆಯಲ್ಲಿ ಗಮನಿಸಿ ಇದೀಗ ಪಂಚಪಾಂಡವರು ಸೇವಾ ಟ್ರಸ್ಟ್ ಸದಸ್ಯರು ಮುಂದಿನ 2 ವರ್ಷದವರೆಗಿನ ಆ ಮಕ್ಕಳ ಸಂಪೂರ್ಣ ಜವಾಬ್ದಾರಿ ಹೊತ್ತಿರುವುದು ಸಂತಸದ ವಿಷಯ ಎಂದು ಗ್ರಾಮಸ್ಥರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಪಂಚಪಾಂಡವರು ಸೇವಾ ಟ್ರಸ್ಟ್ ಸದಸ್ಯರು ಇದರೊಂದಿಗೆ ಕಳೆದ 6 ತಿಂಗಳಿನಿಂದ ಕೋಲಾರ ಜಿಲ್ಲೆಯಲ್ಲಿರುವ ಯಾವುದೇ ಗ್ರಾಮದಲ್ಲಿ ಬಡತನ ರೇಖೆಗಿಂತ ಕಡಿಮೆ ಇರುವ ಕುಟುಂಬಸ್ಥರಿಗೆ ಪ್ರತಿ ತಿಂಗಳು ಅವಶ್ಯಕ ವಸ್ತುಗಳ ದಿನಸಿ ಕಿಟ್ ವಿತರಿಸುತ್ತಿದ್ದಾರೆ. ಹಾಗೂ ಜಿಲ್ಲೆಯಲ್ಲಿ ಮುಚ್ಚಿ ಹೋಗುತ್ತಿರುವ ಸರ್ಕಾರಿ ಶಾಲೆಯನ್ನ ದತ್ತು ಪಡೆದು ಶಾಲೆಯ ಅಭಿವೃದ್ಧಿಗೆ ಸಹಕಾರ ನೀಡುವುದರೊಂದಿಗೆ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನು ಹೀಗೆ ಅವಶ್ಯಕ ವಸ್ತುಗಳನ್ನು ನೀಡುವುದರ ಮೂಲಕ ಶಾಲೆಯ ಅಭಿವೃದ್ಧಿಗೆ ಕಂಕಣ ಕಟ್ಟಿ ನಿಂತಿದ್ದಾರೆ. ಈ ಸಂದರ್ಭದಲ್ಲಿ ಬೆಳಕು ಮಹಿಳಾ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷೆ ಮಂಜುಳಾ ರೆಡ್ಡಿ, ಸೀತಮ್ಮ, ಗಂಗಮ್ಮ, ರಾಮಚರಣ್, ಶ್ರೀರಾಮ್ ಸೇರಿದಂತೆ ಪಂಚಪಾಂಡವರು ಸೇವಾ ಟ್ರಸ್ಟ್ ಪದಾಧಿಕಾರಿಗಳಾದ ಸಂಸ್ಥಾಪಕ ಅಧ್ಯಕ್ಷ ರಾಮಾಚಾರಿ, ಕಾರ್ಯದರ್ಶಿ ವಾನರಾಶಿ ನಾಗೇಶ್, ಖಜಾಂಚಿ ಅರುಣ್ ಹಾಗೂ ಸದಸ್ಯರಾದ ಯಶವಂತ್, ಕಾಂತರಾಜ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಈ ಕೊಲಗಂಜನಹಳ್ಳಿ ಗ್ರಾಮದಲ್ಲಿ ನಾವು ಇವತ್ತು ಪಂಚಪಾಂಡವರು ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಮಕ್ಕಳಿಗೆ ಇವತ್ತು ಸಹಾಯ ಮಾಡಲಿಕ್ಕೆ ಬಂದಿದ್ದಾರೆ. ನಮ್ಮ ಎಷ್ಟೋ ದೂರದಿಂದ ಎಷ್ಟೋ ಜನಗಳಿಗೂ ನಮ್ಮ ಪಂಚಪಾಂಡವರಾಗಿರ್ಬೋದು ಮತ್ತು ಇನ್ನೊಬ್ರು ಇನ್ನೊಬ್ರು ಪ್ರತಿಯೊಂದು ಟ್ರಸ್ಟ್ಗಳವರು ಅಲರ್ಟ್ ಆಗಿ ನಮ್ಮ ಮಕ್ಕಳಿಗೆ ಸಹಾಯ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಪಂಚಪಾಂಡವರ ತಂಡದವರು ಎಲ್ಲರೂ ನಮ್ಗೆ ಇವತ್ತು ಸಹಾಯ ಮಾಡಿದ್ದಾರೆ. ನಮ್ಗೆ ಏನೇ ಒಂದು ಇಷ್ಟು ಸಹಾಯ ಮಾಡಿದ್ರು ನಮ್ಮ ಅವರು ಸಹಾಯ ಮಾಡೋದೊಂದು ಹೆಚ್ಚಲ್ಲ, ಮಕ್ಕಳಿಗೋಸ್ಕರ ಕೇರಿಂಗ್ ತಗೊಂಡು ಇಷ್ಟು ದೂರ ಬಂದಿದ್ದಾರಲ್ಲ, ಅವ್ರ ದೊಡ್ಡ ಗುಣ ನಿಜವಾಗ್ಲೂ. ಅವರ ಎಲ್ಲ ನಮ್ಮೆಲ್ಲರ ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಿ ಒಂದು ಸ್ವಲ್ಪ ಕ್ಲಾಪ್ಸ್ ಹೊಡೀರಿ ಅವ್ರಿಗಾಗಿ. ಇಷ್ಟು ದೊಡ್ಡ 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 ಕಾರ್ಯಕ್ರಮಗಳು ಹಮ್ಮಿಕೊಂಡು ಈ ಥರ ಮಕ್ಕಳಿಗೆ ನಾವು ಯಾರಿಗೆ ಮಾಡದಿದ್ರು ಇಂಥ ಅನಾಥ ಮಕ್ಕಳಿಗೆ, ಬಡ ಕುಟುಂಬಗಳಿಗೆ, ಅಸಹಾಯಕ ಕುಟುಂಬಗಳಿಗೆ ಮುಂದೆ ಬಂದು ಎಲ್ಲ ಥರ ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟು ಎಲ್ಲೇ ಇದ್ದರೂ ಬಡ ಕುಟುಂಬಗಳು ಎಲ್ಲೇ ಇದ್ರೂ ನಾವು ಅವ್ರಿಗೆ ಒಳ್ಳೆ ಭವಿಷ್ಯತ್ ಕೊಡ್ತೀವಿ. ಇದೇ ಥರ ಮಕ್ಕಳಿಗೆ ಇವ್ರನ್ನ ಸಾಕ ಪ್ರತಿ ವರ್ಷ ವರ್ಷ ಆಗೋ ಗಂಟನೂ ಇವ್ರನ್ನ ನೋಡ್ಕೋತೀವಿ ಅಂತ ಹೇಳ್ಬಿಟ್ಟು ನಾವು ಮಾತು ಕೊಟ್ಟಿದ್ವಿ. ಅಷ್ಟೇ, ನಾವು ಯಾವತ್ತೂ ಇವ್ರನ್ನ ನೋಡ್ಕೋತೀವಿ. ನಮ್ಮ ಪಂಚಪಾಂಡವರು ಟ್ರಸ್ಟ್ ಕಡೆಯಿಂದ ನಮ್ಮ ಸರ್ ಮಾತಾಡ್ತಾರೆ.
ತಿಂಗಳ ಈ ಥರ ರೇಷನ್ ನಾವು ತಂದ್ಕೊಡ್ತೀವಿ ನಮ್ಮ ಟ್ರಸ್ಟ್ ಕಡೆಯಿಂದ. ನಾವು ಹೊಸದಾಗಿ ಒಂದು ಓಪನ್ ಮಾಡ್ಕೊಂಡಿದ್ರೆ ಈ ಥರ ಸಮಾಜ ಸೇವೆ ಮಾಡ್ತಾ ಇದ್ರಿ. ನಮ್ಗೆ ಯಾರೋ ಸ್ಪಾನ್ಸರ್ ಯಾರು ಇಲ್ಲ, ನಾವೇ ಸ್ವಂತ ದುಡ್ಡು ಹಾಕಿ ನಾವೆಲ್ಲ ಗೌರ್ಮೆಂಟ್ ಆಫೀಷಿಯಲ್ಸ್. ನಾನು ಬ್ಯಾಂಕಲ್ಲಿ ಕೆಲಸ ಮಾಡ್ತೀನಿ, ಇವರು ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾರೆ. ತಿಂಗಳು ತಿಂಗಳು ಒಂದು 2-2 ಸಾವಿರ ಸೈಡ್ಗಿಟ್ಟು ಆ ದುಡ್ಡಲ್ಲಿ ಒಂದು ಹೆಲ್ಪ್ ಮಾಡ್ತಾ ಇದ್ರಿ. ತಿಂಗಳ ತಿಂಗಳ ನಾವು ಇದೆಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಒಂದು ರೇಷನ್ನು ತಿಂಗಳ ತಿಂಗಳ ನಾವು ತಂದ್ಕೊಡ್ತೀರಿ, ಇದೇ ಥರ ಮನೆಗೆ ಬಂದು ತಂದ್ಕೊಡ್ತೀರಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ನಾವು ಯಾವುದೋ ಒಂದು ಟ್ರಿಪ್ ಹೋಗಿದ್ರಿ. ನಾವು ಮೊದಲು ಈ ದುಡ್ಡೆಲ್ಲ ಹಾಕಿ ನಾವು ಯಾವಾಗ ಟ್ರಿಪ್ ಹೋಗ್ತಾ ಇದ್ರೆ, ಸೊ ಟ್ರಿಪ್ ಹೋದಾಗ ಅಲ್ಲಿ ಯಾರೋ ತಂದೆ ತಾಯಿನ ಮನೆಯಿಂದ ಆಚೆ ಓಡಿಸಿ ಅವ್ರನ್ನ ನೀವು ಮಲ್ಕೊಳಕ್ಕೆ ಜಾಗ ಕೊಟ್ಟಿರಲಿಲ್ಲ. ಅವಾಗ ನಾವು ಅದು ನೋಡಿ ನಾವು ತಂದಿದ್ದ ದುಡ್ಡನ್ನೆಲ್ಲ ಹಾಕಿ ಅವ್ರಿಗೊಂದು ಮನೆ ಕಟ್ಕೊಟ್ಟಿದ್ರೆ, ಒಂದು ಟೆಂಟ್ ಹಾಕ್ಬಿಟ್ಟು ಗುಡಿಸಲು ಥರ ಮನೆ ಕಟ್ಕೊಟ್ಟಿದ್ರೆ. ಸೊ ಅವರು ಮನೆಯಲ್ಲಿ ಮಳೆ ಬಿದ್ದು ಅವ್ರ ಮೊಣಕಾಲ್ವರೆಗೂ ನೀರಿದ್ರು ಅದೇ ಜಾಗದಲ್ಲಿ ಮಲ್ಕೊಂತ ಇದ್ರಂತೆ ಒಂದು 15 ದಿನದಿಂದ. ಅದನ್ನ ನೋಡಿ ನಾವೊಂದು ಗುಡಿಸ್ಲಾಕ್ ಕೊಟ್ಟು ಅವತ್ತು ನಾವು ಪ್ಲಾನ್ ಮಾಡಿದ್ರೆ ಏನಾದ್ರು ಮಾಡೋಣ, ಸುಮ್ಮನೆ ನಾವು ಟ್ರಿಪ್ಗಳಿಗೆ ಮಜಾ ಮಾಡೋದಕ್ಕಿಂತ ಈ ದುಡ್ಡನ್ನ ಈ ಥರ ಬಡವ್ರಿಗೆ ಯಾರಿಗಾನ ಕೊಟ್ಟು ಹೆಲ್ಪ್ ಮಾಡೋಣ ಅಂತ ಪ್ಲಾನ್ ಮಾಡಿ ಈ ಒಂದು ಸೇವೆ ಮಾಡ್ತಾ ಇದ್ದಾರೆ. ಸೊ ತಿಂಗಳ ತಿಂಗಳ ನಾವೊಂದು ಭರವಸೆ ಕೊಡ್ತಾ ಇದೀವಿ ನಮ್ಮ ಟೀಮ್ ಕಡೆಯಿಂದ, ತಿಂಗಳ ತಿಂಗಳ ಈ ಒಂದು ರೇಷನ್ ನಾವು ತಂದ್ಕೊಡೋ ಜವಾಬ್ದಾರಿ ನಮ್ದು, ಸರಿನಾ? ಅವ್ರ ಫ್ಯಾಮಿಲಿನ ಕರ್ಸ್ತೀರಿ ಇಲ್ಲಿ, ನೀವು ಎನ್ಕ್ವೈರಿ ಮಾಡಿ ಅವ್ರಿಗೇನಾ ಇಲ್ಲ ಬೇರೆ ಯಾರೋ ಮಾಡ್ತಾರಾ ಅದೆಲ್ಲ ಎನ್ಕ್ವೈರಿ ಮಾಡಿ ಪ್ರೂಫ್ಗಳೆಲ್ಲ ತಗೊಳ್ಳಿ, ಆಮೇಲೆ ಮಕ್ಕಳು ಕೊಡಿ. ಸಾಕಕ್ಕಾಗಿಲ್ಲ ಅಂದ್ರೆ ಇಲ್ಲ ಸಾಕಕ್ಕಾದ್ರೆ ಸಾಕ್ರಿ. ನಾವು ತಿಂಗಳ ತಿಂಗಳ ರೇಷನ್ ತಂದು ಕೊಡ್ತೀವಿ, ಯಾರಾದ್ರೂ ಸಾಕ್ರಿ.
ಅಮ್ಮ, ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆ ಅಟ್ಲೀಸ್ಟ್ ಆ ಮಕ್ಕಳಿಗೆ ಜವಾಬ್ದಾರಿ ಒಂದು 4 ವರ್ಷ ಆದ್ರು, ಇಲ್ಲ ಬೇಡ ಒಂದು 3 ವರ್ಷ ಆದ್ರು ಆ ಮಕ್ಕಳು ದೊಡ್ಡವಾಗೋವರೆಗೂ ಇನ್ಫೆಕ್ಷನ್ ಆಗ್ದಿರ, ಏನೂ ತೊಂದರೆಗಳಾಗ್ದಿರ ಆ ಮಕ್ಕಳು ನೋಡ್ಕೊಳ್ಳೋಕೆ ಕೆಲಸದವ್ರು ನಿಕ್ಕಿ ನಿಮ್ಮ ಏರಿಯಾದಲ್ಲೇ ಆ ಮಕ್ಕಳನ್ನ ಸಾಕಕ್ಕೆ ಏರ್ಪಾಟ್ ಮಾಡ್ತೀನಿ. ಅಲ್ಲಿ ಬಿಡ್ತೀರಾ ತಂದ ಮಗುನ?
ಇವಾಗ ಕೊಡೋಗಿದ್ರೆ ಕೊಡಿ, ಪ್ರತಿ ತಿಂಗಳು ಬೇಕಾದ್ರೆ ಪ್ರತಿ ವಾರ ಬೇಕಾದ್ರೆ ಅಲ್ಲಿ ಬಂದು ಮಗು ನೋಡ್ಕೊಂಡು ಹೋಗಿ.
ಚೆನ್ನಾಗಿ ನೋಡ್ಕೊಳ್ಳಿ ಮಕ್ಕಳನ್ನ.
ಈಗ ಬೇಡ ಸದ್ಯಕ್ಕೆ.
ನಾವು ಪಂಚಪಾಂಡವರು ಅಂತ ಏನು ಟ್ರಸ್ಟ್ ಮಾಡಿದ್ದೀವಿ. ಕಾರಣ ಅವ್ರು ಹೇಳಿದ ಏನು ಈ ಥರ ಮಾಡ್ಬೇಕಂತ ಹೇಳ್ಬಿಟ್ಟು. ನಮ್ಮ ಉದ್ದೇಶ ಏನಂದರೆ ಈ ಥರ ಬಡ ಮಕ್ಕಳಾಗಲಿ, ಮತ್ತು ಇನ್ನು ಎಲ್ಲೋ ಒಂದು ಕಡೆ ಪಾಪ ತಂದೆ ತಾಯಿ ಇರ್ತಾರೆ, ಅವ್ರ ಮಕ್ಕಳು ನೋಡಲ್ಲ, ಅಂಥವ್ರು ಸಹ ನಾವು ನಮ್ಮ ಪಂಚಪಾಂಡವ ಟ್ರಸ್ಟ್ ಕಡೆಯಿಂದ ಏನೇ ಒಂದು ಹೆಲ್ಪ್ ಬೇಕಾದರೂ ನಾವು ಖಂಡಿತ ನಾವು ಮಾಡೇ ಮಾಡ್ತೀವಿ. ಅದಕ್ಕಾಗಿ ನಾವು ಒಂದು ಟ್ರಸ್ಟ್ ಮಾಡಿದ್ದೀವಿ. ನಾವು 5 ಜನ ಇದ್ದೀವಿ ಪಂಚಪಾಂಡವರು ಅಂತ ಹೇಳ್ಬಿಟ್ಟು. ನಮ್ದು ಎನಿ ಟೈಮ್ ನೀವು ಯಾವಾಗಾದ್ರೂ ನಮ್ಗೆ ಫೋನ್ ಮಾಡಿ, ನಿಮ್ಗೆ ಏನು ಸಹಾಯ ಬೇಕೋ ನಮ್ಮ ಕೈಲಾಗಿ ನಾವು ಸಹಾಯ ಮಾಡ್ತೀವಿ. ಅದೇ ರೀತಿ ನಮಗೆ ಈ ವಿಚಾರ ನಾವು ನ್ಯೂಸಲ್ಲಿ ನೋಡಿದ್ದು, ನಾವು ಇವರು ನ್ಯೂಸಲ್ಲಿ ನಾವು ನೋಡಿದ್ದು, ನಮ್ದು ಗ್ರೂಪಲ್ಲಿ ಹಾಕಿದ್ರು. ಗ್ರೂಪಲ್ಲಿ ನೋಡಿದಾಗ ಈ ಥರ ಮಕ್ಕಳಿಬ್ಬರು ಮಕ್ಕಳಿದ್ದಾರೆ, ತಾಯಿ ಏನೋ ಬೆನ್ನೇನೋ ಪ್ರಾಬ್ಲಮ್ ಆಗಿ ಪ್ರಾಬ್ಲಮ್ ಗೊತ್ತಾಯ್ತು ನಮಗೆ. ಆ ವಿಚಾರವಾಗಿ ನಾನು ನ್ಯೂಸ್ ನೋಡಿದಾಗ ಅವ್ರ ನಂಬರ್ ಕಲೆಕ್ಟ್ ಮಾಡಿ, ಫ್ರೆಂಡ್ ಕಲೆಕ್ಟ್ ಮಾಡಿ ಈ ಥರ ಹೇಳಿದ್ವಿ, ಸರ್ ಈ ಥರ ನಾವು ನಮ್ಮ ಟ್ರಸ್ಟ್ ಕಡೆ ಏನೋ ಒಂದು ಅನುಕೂಲ ಮಾಡೋಣ ಮಕ್ಕಳಿಗೆ, ಪಾಪ ಫ್ಯೂಚರಲ್ಲಿ ಚೆನ್ನಾಗಾಗಲಿ, ಅವ್ರಿಗೇನು ಸಹಾಯ ಇಲ್ಲ, ಆ ಮಕ್ಕಳು 1 ವರ್ಷವರೆಗೂ ಇಲ್ಲ 2 ವರ್ಷ ಎಲ್ಲಿವರೆಗೂ ನಾವು ನಮ್ಮ ಕೈಲಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಕ್ಕಳಿಗೆ ಮಾಡ್ತೀರಿ. ಮುಂದೆ ಅವ್ರಿಗೆ ಒಳ್ಳೆ ಎಜುಕೇಷನ್ ಸಹ ನಮ್ಮ ಟ್ರಸ್ಟ್ ಕಡೆಯಿಂದ ಅವ್ರಿಗೆ ಮಾಡ್ತೀವಿ. ಇನ್ನ ಬೇರೆ ಇನ್ನ ಏನು ಬೇಕಾದ್ರೂ ನಾವು ಸಹಾಯ ಮಾಡಕ್ಕೆ ರೆಡಿ ಇದೀವಿ.
ಚಪ್ಪಾಳೆ ಹೊಡೆದ್ರೆ.
ನಾವು ಖಂಡಿತ ಹೇಳ್ತಾ ಇದ್ದೀನಿ, ಯಾರು ಏನು ಸಫರ್ ಆಗಬೇಡಿ. ನಿಮಗೆ ಏನೇ ಒಂದು ಸಹಾಯ ಬೇಕಂದ್ರೂ ನಮ್ಮ ನಂಬರ್ ಕೊಡ್ತೀವಿ, ನಾವು ನಂಬರ್ ತಗೊಳ್ರಿ. ನಾವು ಇದೊಂದೇ ಉದ್ದೇಶ ಅಂತ ಹೇಳ್ತಲ್ಲ, ಏನೇ ಒಂದು ಪ್ರಾಬ್ಲಮ್ ಆಗಲಿ ನಿಮಗೆ ಮನೆ ಕಡೆ ಆಗ್ಬೋದು, ಇಲ್ಲ ಯಾವ ಕಡೆ ತೊಂದರೆ ಆಗ್ಬೋದು ಅಂತೇಳಿ ನಮ್ಮನ್ನು ಬಂದು ನಮ್ಮನ್ನು ಭೇಟಿ ಮಾಡಿ. ನಿಮಗೆ 24 ಅವರ್ಸ್ ನಿಮ್ಗೆ ಸಹಾಯವಾಗಿ ನಾವು ಖಂಡಿತ ಇದ್ದೇ ಇರ್ತೀವಿ. ಜೈ ಪಾಂಡವ.
ಮಾಡಿ ತಗೊಳ್ಳಿ, ಜಾತಿ ಎಲ್ಲ ಯಾವ್ದು ಇರಲ್ಲ. ನಾವು ಎಲ್ಲ ಎಲ್ಲ ಒಂದೊಂದು ಕ್ಯಾಸ್ಟ್, ಎಲ್ಲ ಎಲ್ಲ ಒಂದೊಂದು ಜಾತಿಯಲ್ಲಿ ಇರೋದು ನಾವೆಲ್ಲ 5 ಜನ ಒಟ್ಟಾಗಿದ್ದೀರಿ.
ನಮ್ದು ಹತ್ರದಲ್ಲಿ ಅನಾಥಾಶ್ರಮ ವೃದ್ಧಾಶ್ರಮ ಮಾಡ್ತಾ ಇದ್ದೀವಿ. ನಿಮ್ಮ ಸಹಕಾರ ನಮಗೆ ಬೇಕು, ನಮ್ಮ ಸಹಕಾರ ನಿಮ್ಗೆ ಯಾವತ್ತಿರ್ಲೇಬೇಕು ಖಂಡಿತ. ಮಕ್ಕಳಿಗೆ
ಸರ್, ಈ ಒಂದು ಮಕ್ಕಳು ಏನು ಹುಟ್ಟಿದಾರೋ, ಸೊ ಇವ್ರಿಗೆ ಅನಾಥರು ಯಾರು ಅನಾಥರಲ್ಲ ಇವರು, ನಾವಿದ್ದೀರಿ. ತಿಂಗಳ ತಿಂಗಳ ಏನು ರೇಷನ್ ಖರ್ಚಾಗುತ್ತೋ ದಯವಿಟ್ಟು ನಾವು ತಂದು ಕೊಡ್ತೀವಿ. ನಮ್ಮ ನಂಬರ್ ಯಾರು ತಗೊಳ್ಳಿ. ನಮಗೆ ಮಕ್ಕಳು ಚೆನ್ನಾಗಿದ್ರೆ ಸಾಕು. ಒಂದು ವೇಳೆ ಎಷ್ಟು ವರ್ಷ ಸಾಕೋಕ್ಕಾಗುತ್ತೋ ಈ ಊರಲ್ಲಿ ಸಾಕಲಿ, ಸಲಹೆ ಮಾಡಲಿ. ಒಂದು ವೇಳೆ ಕೈ ನನಗೆ ಆಗ್ತಾಯಿಲ್ಲ, ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ದಯವಿಟ್ಟು ಕೊಡಲಿ. ಅವ್ರ ಫ್ಯಾಮ್ಲಿ ಯಾರಿಗೆ ಬೇಕೋ ಅವರು ಚೆನ್ನಾಗಿ ಮನೆತನ ಕಡೆ ಚೆನ್ನಾಗಿರೋರ ಫ್ಯಾಮ್ಲಿನ ಕರೆಸ್ತೀರಿ. ಅವ್ರ ಕಡೆ ಅವ್ರ ಫ್ಯಾಮ್ಲಿಯೆಲ್ಲ ಎನ್ಕ್ವೈರಿ ಮಾಡಿ ಆಮೇಲೆ ಮಕ್ಕಳು ಕೊಡಿ. ಯಾರಿಗೋ ಕೊಟ್ಟು ಮಾರೋದು ಈ ಥರ ಕೆಲಸಗಳೆಲ್ಲ ಮಾಡೋಕೆ ಹೋಗ್ಬೇಡಿ. ಮಕ್ಕಳು ದೇವ್ರ ಸಮಾನ. ಸೊ ಒಂದು ತಿಂಗಳಿಗೆ ತಿಂಗಳ ತಿಂಗಳ ನಾವು ರೇಷನ್ ಕಳಿಸೋ ಜವಾಬ್ದಾರಿ ನಮ್ಮ ಪಂಚಪಾಂಡವ ಸೇವಾ ಟ್ರಸ್ಟ್ ಕಡೆಯಿಂದ ನಾವು ಗ್ಯಾರಂಟಿ ಕೊಡ್ತೀರಿ, ಭರವಸೆ ಕೊಡ್ತೀರಿ. ಮತ್ತು ಕೋಲಾರದಲ್ಲಿ ಏನೋ ಹಾಸ್ಪಿಟ್ಲ್ ಪ್ರಾಬ್ಲಮ್ ಆಗಲಿ, ಸೊ ಅಮೌಂಟ್ ಕಟ್ಟಬೇಕು, ಹಾಸ್ಪಿಟ್ಲಲ್ಲಿ ಏನೇ ಪ್ರಾಬ್ಲಮ್ ಆದರೂ ನಾವು ಕಟ್ಕೊಡ್ತೀರಿ. SNR hospital ಆಗಲಿ, ಯಾವುದೇ ಹಾಸ್ಪಿಟ್ಲ್ ಆಗಲಿ, ಸೊ ನಮಗೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸರ್ ಡಾಕ್ಟರ್ಸ್ ಆಗಿದ್ದಾರೆ. ಏನೇ ಪ್ರಾಬ್ಲಮ್ ಆದರೂ ನಾವು ರೆಡಿ ಮಕ್ಕಳಿಗೋಸ್ಕರ. ಏನೇ ಖರ್ಚಾದರೂ ಸರಿ ಕೋಲಾರಲ್ಲಿ ನಾವು ನೋಡ್ಕೊತೀರಿ. ಇಷ್ಟು ಭರವಸೆ ಕೊಡೋಕೆ ನಾವು ರೆಡಿ ಸರ್.
ಜನ ಅನ್ಕೊಬೋದು, ಇವ್ರು ಯಾರೋ ಬಂದು ಹೊರಟೋದ್ರು ಒಂದು ಏನೋ ಸೋಷಿಯಲಲ್ಲಿ ಒಂದು ಹೆಸರು ಮಾಡ್ಬೇಕಂತ. ನಮ್ಗೆ ಆ ಥರ ಬಂದಿಲ್ಲ ಸರ್. ನಾವು ಇಲ್ಲಿ ಸೋಷಿಯಲ್ ಹೆಸರು ಮಾಡಕ್ಕೆ ಬಂದಿಲ್ಲ. ನಾವು ಏನೋ ಒಂದು ಮಕ್ಕಳಿಗೆ ಒಂದು ದಾರಿ ತೋರಿಸೋಣ, ಮುಂದೆ ಫ್ಯೂಚರಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗಲಿ, ಯಾವುದೋ ಒಂದು ಎಜುಕೇಷನ್ ಚೆನ್ನಾಗಿ ಮಾಡಿ, ಒಂದು ಟೀಚರು, ಒಂದು ಇಂಜಿನಿಯರ್, ಒಂದು IPS, ಒಂದು IPS ಆಗಲಿ. ಅಲ್ಲಿವರೆಗೂ ಸರ್ ನಮ್ಮ ಕೈಲಿ ಎಷ್ಟಾದಷ್ಟು ಸಹಾಯ ಮಾಡ್ತೀವಿ ಸರ್ ಇವ್ರಿಗೆ. ಇದಂತೂ ನಾವು ಖಂಡಿತ ಹೇಳ್ತಾ ಇದ್ದೀವಿ, ಪಂಚಪಾಂಡವ ಸೇವಾ ಟ್ರಸ್ಟ್ ಹೇಳ್ತಾ ಇದ್ದೀವಿ. ಒಂದು ಹಾಸ್ಪಿಟ್ಲ್ ವಿಚಾರ ಆಗ್ಬೋದು, ಡಾಕ್ಟರ್ಸ್ ಎಲ್ಲ ಪರಿಚಯ ಇದ್ದಾರೆ. ಇವ್ರಿಗೆ ಏನೋ ಒಂದು ಪ್ರಾಬ್ಲಮ್ ಆಗಲಿ ಮಕ್ಕಳಿಗೆ ಖಂಡಿತ ನಾವು ಇವ್ರಿಗೆ ಹಿಂದೆ ಎನಿ ಟೈಮ್ ಇವ್ರ ಜೊತೆ ಇರ್ತೀವಿ ಸರ್. ನಾವು ಖಂಡಿತ ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಾನು
ಇಂಜೆಕ್ಷನ್ ಯಾವಾಗಿದೆ ಮಕ್ಕಳಿಗೆ?
ಅನುಕೂಲ ಮಾಡ್ತಾರೆ, ನಮ್ಮ ಕೈಲಿ ಎಷ್ಟಾಗುತ್ತೋ ಅನುಕೂಲ ಮಾಡ್ತೀವಿ ಮಕ್ಕಳಿಗೆ. ಭಯ ಬೀಳ್ಬೇಡ್ರೆ, ಈ ಮಕ್ಕಳಿಗೆ ಒಂಥರ ಇವರು ನಮಗೆ ದೇವ್ರ ಮಕ್ಳಿದ್ದಂಗೆ ಇವರು.
ಮಕ್ಕಳು ಮಾತ್ರ ತುಂಬಾ ಚೆನ್ನಾಗಿ ನೋಡ್ಕೊಮ್ಮ, ಯಾರು ಇನ್ಫೆಕ್ಷನ್ ಆಗಕ್ ಬಿಡಬೇಡ, ತುಂಬಾ ಚೆನ್ನಾಗಿ ನೋಡ್ಕೊ ಮಕ್ಕಳನ್ನ.
ಆ ಕಾಲದಲ್ಲಿ ಆ ಪಂಚಪಾಂಡವ್ರು ಹೆಂಗೋ, ಈ ಕಾಲದಲ್ಲಿ ಈ ಪಂಚಪಾಂಡವ್ರು ಇವ್ರು ಕಾಪಾಡ್ತೀವಿ ನಾವು, ನಾವಿದೀವಿ.
ಯಾಕೆ ಬಿಟ್ಟೋಗಿದ್ದಾಳೆ ಗೊತ್ತಾ? ನೀವು ಮಾತು ಹೇಳಿದ ತಕ್ಷಣನೇ ಮಕ್ಕಳಿಗೆಲ್ಲ ಆರೈಕೆ ಮಾಡ್ಲಿಕ್ಕೆ ಇದ್ದಾರೆ, ತಂದಿದ್ದಾರೆ ಅಂತಂದಾಗ ಆ ಅಮ್ಮ ನೆಕ್ಸ್ಟ್ ಮಾರನೇ ದಿನನೇ ಪ್ರಾಣ ಬಿಟ್ಟಿದ್ದಾಳೆ. ಅರ್ಥ ಮಾಡ್ಕೊಳ್ಳಿ, ಆ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ.
ಮಾ ಪ್ಯಾಂಪರ್ಸ್ ಎಲ್ಲ ಐತಾ? ಇದಕ್ಕೆ ಮಕ್ಳಿಗೆ ಪ್ಯಾಂಪರ್ಸ್ ಐತಾ?
ಎಲ್ಲ ತಂದಿದ್ದೀನಿ.
ಇದೆಯಾ ಮೇಡಮ್? ಯಾಕಂದ್ರೆ ನಮ್ಗೆ ಸಡನ್ನಾಗಿ ಹೇಳಿದ್ರು, ನಾವು ಏನು ತರೋಕ್ಕಾಗಲಿಲ್ಲ ಅದಕ್ಕೆ. ಏನೋ ಖಾಲಿ ಅದು ನಮ್ಗೆ ಫೋನ್ ಮಾಡಿ ಮೇಡಮ್.
అందుకే.